ಸೆಲೆಬ್ರಿಟಿ ಕ್ರಿಕೆಟ್ ಲೀಗ್ ಸಿಸಿಎಲ್ ಪಂದ್ಯ ವೀಕ್ಷಿಸಿ ಹೈದರಾಬಾದ್ನಿಂದ ಹಿಂತಿರುಗುತ್ತಿದ್ದ ಮಾಜಿ ಸಚಿವ ರಾಜೀವ್ ಗೌಡ ಅವರು ಪ್ರಯಾಣಿಸುತ್ತಿದ್ದ ಕಾರು ಯಾದಗಿರಿ ನಗರದ ಗಂಜ್ ಪ್ರದೇಶದ ಹೈವೇ ರಸ್ತೆಯಲ್ಲಿ ಭೀಕರ ಅಪಘಾತಕ್ಕೀಡಾಗಿದೆ ಹಿಂದಿನಿಂದ ಬಂದ ಟ್ರಕ್ಕೊಂದು ರಾಜುಗೌಡ ಅವರ ಕಾರಿಗೆ ಡಿಕ್ಕಿ ಹೊಡೆದ ಪರಿಣಾಮ ಚಾಲಕನ ನಿಯಂತ್ರಣ ತಪ್ಪಿ ಕಾರು ರಸ್ತೆ ಬದಿಗೆ ಉರುಳಿದೆ ಅಪಘಾತದ ರಭಸಕ್ಕೆ ಕಾರು ಸಂಪೂರ್ಣವಾಗಿ ನುಜ್ಜುಗುಜ್ಜಾಗಿದೆ ಅಪಘಾತದಲ್ಲಿ ಮಾಜಿ ಸಚಿವ ರಾಜು ಗೌಡ ಅವರಿಗೆ ಅಲ್ಪ ಸ್ವಲ್ಪ ತರಚಿದ ಗಾಯಗಳಾಗಿದ್ದು ತಕ್ಷಣವೇ ಪ್ರಾಥಮಿಕ ಚಿಕಿತ್ಸೆ ನೀಡಲಾಗಿದೆ ಚಿಕಿತ್ಸೆ ನಂತರ ಅವರು ಮನೆಗೆ ತೆರಳಿ ವಿಶ್ರಾಂತಿ ಪಡೆಯುತ್ತಿದ್ದಾರೆ ಎಂದು ತಿಳಿದು ಬಂದಿದೆ ನಮಸ್ಕಾರ ಇವತ್ತು ಬೆಳಗ್ಗೆ ಬೆಳಗ್ಗೆ ಮುಂಜಾನೆ ಎರಡು ಗಂಟೆಗೆ ರಸ್ತೆಯ ಅಪಘಾತ ಆಗಿತ್ತು ಎಲ್ಲರೂ ಬಹಳಷ್ಟು ಜನ ಆಘಾತಗೊಳಗಾಗಿರಿ ಆ ಒಂದು ಗಾಡಿ ಫೋಟೋ ನೋಡಿ ಬಹಳಷ್ಟು ಜನ ಚಿಂತೆ ಮಾಡಾಕತಿ ಬಹಳ ಜನ ಫೋನ್ ಮಾಡಕ ಬಂದು ಭೇಟಿ ಹಾಕೈತಿರಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಹೊಡೆ ಬಸವಣ್ಣಪ್ಪನ ಆಶೀರ್ವಾದಿಂದ ನನ್ನ ತಾಯಿಯ ಆಶೀರ್ವಾದದಿಂದ ಸಾಯಿಬಾಬಾ ದೇವರ ಆಶೀರ್ವಾದಿಂದ ಏನೂ ಆಗಿಲ್ಲ ಆರಾಮಾಗಿದ್ದೀನಿ ಗಟ್ಟಿಮುಟ್ಟಾಗಿದ್ದೀನಿ ಮುಟ್ಟಾಗಿದ್ದೀನಿ ಒಂದ್ ಸ್ವಲ್ಪ ಒಂದು ಎರಡ್ ಕಾಳಷ್ಟು ಏನು ಸಮಸ್ಯೆ ಆಗಿಲ್ಲ ಏನು ತೊಂದರೆ ಆಗಿಲ್ಲ ಬಹಳಷ್ಟು ಜನ ಗಾಡಿ ಫೋಟೋಗಳು ನೋಡಿ ಬಹಳಷ್ಟು ಆತಂಕ ಒಳಗಾಗಿರಿ ಯಾರ ಆತಂಕ ಒಳಗ ಹೋಗ್ಬಾಡ್ರಿ ನಿಮ್ಮ ಆಶೀರ್ವಾದವರೆ ಆರಾಮಾಗೇ ಇದ್ದೀನಿ ಏನು ಚಿಂತೆ ಮಾಡಕ್ ಹೋಗಬಾಡ್ರಿ ಯಾರು ಟೆನ್ಷನ್ ತೊಗೊಳಕ್ ಹೋಗಬಾಡ್ರಿ ಅಂತ ಎಲ್ಲಾರು ಮನವಿ ಮಾಡ್ಕೊಳ್ತೀನಿ ನಿಮ್ಮ ಪ್ರೀತಿ ನಿಮ್ಮ ಆಶೀರ್ವಾದ ಎಲ್ಲಿವರೆಗಿರ್ತ ಇಷ್ಟೇ ಗಟ್ಟಿ ಮುಟ್ಟಿ ಆಗಿರ್ತೇನೆ ಅದಕ್ಕೋಸ್ಕರ ಆತಂಕ ಯಾರು ಅಂತ ಎಲ್ಲರ ಮನವಿ ಮಾಡ್ಕೊಳ್ಬೇಕು ಆ ಒಂದು ಗಾಡಿ ಫೋಟೋ ನೋಡಿ ಬಹಳ ಜನ ಚಿಂತೆ ಮಾಡಾಕತಿವಿ ಬಹಳ ಜನ ಫೋನ್ ಮಾಡಕ್ಕೆ ಬಂದ್ ಭೇಟಿ ಹಾಕಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಹೊಡೆಕಲ್ ಬಸಪ್ಪನ ಆಶೀರ್ವಾದಿಂದ ನನ್ನ ತಾಯಿಯ ಆಶೀರ್ವಾದಿಂದ ಸಾಯಿಬಾಬಾ ದೇವರ ಆಶೀರ್ವಾದಿಂದ ಏನೂ ಆಗಿಲ್ಲ ಆರಾಮಾಗಿದ್ದೀನಿ ಗಟ್ಟಿ ಮುಟ್ಟಿ ಆಗಿದ್ದೀನಿ ಒಂದ್ ಸ್ವಲ್ಪ ಒಂದು ಎರಡ್ ಕಾಳಷ್ಟು ಏನು ಸಮಸ್ಯೆ ಆಗಿಲ್ಲ ಏನು ತೊಂದರೆ ಆಗಿಲ್ಲ ಬಹಳಷ್ಟು ಜನ ಗಾಡಿ ಫೋಟೋಗಳು ನೋಡಿ ಬಹಳಷ್ಟು ಆತಂಕ ಒಳಗಾಗಿರಿ ಯಾರ ಆತಂಕ ಒಳಗಾಡ್ರಿ ನಿಮ್ ಹೋಗಿ ಆರಾಮಾಗೆ ಇದೀನಿ ಏನು ಚಿಂತೆ ಮಾಡಕ್ ಹೋಗಾಡ್ರಿ ಯಾರು ಟೆನ್ಷನ್ ತೊಗೊಳ್ಳಕ್ ಹೋಗ್ಬಾಡ್ರಿ ಅಂತ ಎಲ್ಲರೂ ಮನವಿ ಮಾಡ್ಕೊಳ್ತೇನೆ ನಿಮ್ಮ ಪ್ರೀತಿ ನಿಮ್ ಆಶೀರ್ವಾದ ಎಲ್ಲಿವರೆಗಿರ್ತಾನೆ ಇಷ್ಟೇ ಗಟ್ಟಿ ಮುಟ್ಟಿ ಆಗಿರ್ತೇನೆ ಅದಕ್ಕೋಸ್ಕರ ಆತಂಕ ಯಾರು ಪಡಬಾಡ್ರಿ ಅಂತ ಎಲ್ಲರೂ ಮನವಿ ಮಾಡ್ಕೊಳ್ತೇನೆ